ನಂಬರು ನಾನೇನು ಕಲೆಕ್ಟ್ ಮಾಡೋಕ್ಕೂ ಹೇಳಿಲ್ಲ, ಎಲ್ಲೂ ಇನ್ಫಾರ್ಮೇಷನ್ ಇಲ್ಲ.
ಒಂದು ನಿಮಿಷ, ಈಗ ಒಂದು ನಿಮಿಷ ಹೇಳಿ ಮೇಡಮ್,
ಸರ್, ಹೇಳಿಲ್ಲ ಅಂತ ಹೇಳ್ಬಿಡಿ ದಯವಿಟ್ಟು.
ಅಲ್ಲ, ನಾನಲ್ಲ.
ಹೇಳಿ.
ಹಾ,
ಈ ನಂಬರ್ ನೀವುಗಳು ತಗೋತಿದ್ದೀರಲ್ಲ ಈಗ, ಎಲ್ಲ ಲಿಸ್ಟ್ ಮೇಲೆ ನಂಬರ್ ತಗೋತಿರಲ್ಲ,
ನಮಗೆ ಅವ್ರು ಬಂದು ಓರಲ್ ಆಗಿ ಹೇಳಿದ್ಮೇಲೆ ತಗೊಳಕ್ಕಾಗಿರೋದು
ಈಗ ಮೆಸೇಜ್ ಬಂತು ನಮ್ಮ ಸೆಕ್ಟರ್ ನೋಡಿ, ಇಲ್ಲಿ ನಮ್ಮ ಆಫೀಸಿಂದ ಬಂತು ಆಲ್ರೆಡಿ ಸ್ಟಾಪ್ ಮಾಡೋಕ್ಕೆ.
ಯಾರು ನಿಮ್ಮ ಆಫೀಸ್ ಯಾವುದು?
ನಮ್ಮದು ನಮ್ಮ ಇದರಿಂದ ಬಂತು, ನಮ್ಮದು ಏನಿದೆ ಗ್ರೂಪ್ ಆಫೀಸರ್ಸು ಸೆಕ್ಟರ್ಸ್ ಗ್ರೂಪಲ್ಲಿ ನಾನು ಈ election ಕಮಿಷನ್ ಆಫ್ ಇಂಡಿಯಾಗೆ ಮಾಡ್ತಾ ಇದ್ದೀವಿ.
ಗ್ರೂಪ್ ಆಫೀಸರ್ ಅಲ್ಲ ಸರ್, ನೀವು ಯಾರು ಕೆಲಸ ಮಾಡ್ತೀರಾ ನೀವು? ಹಾಂ, election commission of India notice ಕೊಟ್ಟು.
ಕೇಳಿಸ್ಕೊಳ್ಳಿ ಇಲ್ಲಿ, ನಾನೀಗ ವಿಡಿಯೋ ಎಲ್ಲ ಮಾಡೋಂಗಿಲ್ಲ ಇಲ್ಲಿ.
ಹಾಂ, ಹೇಳಿ ಹೇಳಿ. ಇಲ್ಲ ಇಲ್ಲ, ಹೇಳಿ ನೀವು.
ನಾನು ಡೀಟೇಲಾಗಿ ಹೇಳ್ತಾ ಇದ್ದೀನಿ. ನಂಬರ್ ಈಗ ನಮಗೆ ಮೆಸೇಜ್ ಬಂದರೆ ನಾನು ಸ್ಟಾಪ್ ಮಾಡಿಸಿದ್ದೀನಿ.
ಯಾವಾಗ ಬಂದಿದ್ದು ಮೆಸೇಜು?
ಈಗ ಒಂದು 1 ಅವರ್ ಹಿಂದೆ ಬಂತು, ನಾವು ಸ್ಟಾಪ್ ಮಾಡ್ತೀವಿ.
1 ಅವರ್ ಹಿಂದೆ ಬಂತಾ? ಬಟ್ ಬೆಳಗಿನ ಇವ್ರು ಈಗಿಲ್ಲ, ಬೆಳಗ್ಗಿಂದನೇ ತೊಗೋತಾ ಇರಲ್ಲ, ತೊಗೋತಾ ಇಲ್ವಾ ನೀವು?
ಈಗ ಆಯಿತು, ನಾನು ಸ್ಟಾಪ್ ಮಾಡಿಸಿದ್ದೀನಿ. ಇದು
ಸರ್.
ಸಿ
ಬೆಳಿಗ್ಗೆ ನನಗೆ ಟೈಮ್ ಎಷ್ಟು ಗೊತ್ತಿಲ್ಲ, ಫಸ್ಟ್ ಸಿಗ್ನೇಚರ್ ತಗೊಂತಾ ಇದ್ವಿ
ಇಶ್ಯೂ ಮಾಡೋದು ಬೇಡ. ಆಯಿತು, ಅದು ಕಟ್ ಮಾಡಿಬಿಡಿ ಮೇಡಮ್. ನಂಬರ್ ಕಟ್ ಮಾಡಿ ಮುಗೀತಲ್ಲ, ಕಟ್ ಮಾಡಿಬಿಡಿ ಅಷ್ಟೇ.
ಹಾಂ, ಕಾಟ್ ಮಾಡಿಬಿಡಿ ಅಂತ ಏನು ಮನೆ ಕೆಲಸ ಅಲ್ಲ ಸರ್ ಇದು, ಮನೆ ಡ್ಯೂಟಿ ಅಲ್ಲ ಇದು ಮಾಡ್ತಿರೋದು.
ನಂಬರೆಲ್ಲ ಕಟ್ ಮಾಡಿ ಮುಗೀತು ಸರ್. ಈಗ ಇಶ್ಯೂಸ್ ಮನೆ ಡ್ಯೂಟಿ ಎಲ್ಲ election ಆಫ್ ಕಮಿಷನ್ ಆಫ್ ಈಗ ನಾನು ಹೇಳಿದ್ದೀನಿ.
ಬರ್ಸ್ಕೊಳ್ಳಿ, ತಿನ್ಬಿಡಿ, ಮುಗಿಸ್ಬಿಡಿ ಅಂತ. ನೀವು ಯಾವ ಬೇಸ್ ಮೇಲೆ ಹೆಂಗೆ ಹೇಳ್ತೀರಾ ನೀವು ಇಷ್ಟೊಂದು ಈಸಿಯಾಗಿ ನೀವು ಕಾಟ್ ಮಾಡಿಬಿಡಿ ಅಂತ ಮೆಸೇಜು?
ಇಲ್ಲ ಇಲ್ಲ, ನಾನು ಇನ್ಫಾರ್ಮೇಷನ್ ಮಾಡಿಲ್ಲ, ಅದು ಕಲೆಕ್ಟ್ ಮಾಡಿಲ್ಲ.
ಹಾಂ, ನಿಮ್ಗೆ ಯಾರು ಇನ್ಫಾರ್ಮೇಷನ್ ಕೊಟ್ಟಿರೋ ಅವ್ರ ಹೆಸರು ಹೇಳಿ.
ನಾವು ಯಾರ್ದು ನಾನು ಎಲ್ಲೂ ಮಾಡಿಲ್ಲ.
ಹಾಂ,
ಸರಿ, ನಾ ಕೇಳಿ, ನಾನೀಗ ಸ್ಟಾಪ್ ಮಾಡಿಸಿದ್ದೀನಿ.
ಸರ್. ನಮಗೆ ಕೊಟ್ಬಿಟ್ಟು ಆಮೇಲೆ ನಮ್ಮನ್ನ ಸಿಗಾಕ್ಸೋ ರೀತಿಲಿ ಮಾಡ್ಬಿಡಿ ಸರ್, ಆಯ್ತಾ?
ಇಲ್ಲ ಇಲ್ಲ, ನೀವಲ್ಲ, ನಾನು ಅದಕ್ಕೆ ಸ್ಟಾಪ್ ಮಾಡಿಸಿದ್ದೀನಿ.
ಅವ್ರು ಹೇಳಿದ್ಮೇಲೆ ನಾವು ತಗೊಂಡಿರೋ ನಂಬರು
ನೋಡಿ ಇಲ್ಲೆಲ್ಲ ಮೊಬೈಲ್ ನಂಬರ್ ಎಲ್ಲದರಲ್ಲೂ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಹಿಂದೆ ಬನ್ನಿ ಬನ್ನಿ ಬನ್ನಿ.
ಆಯ್ತು, ಇದು ಬಿಡಿ. ಇವರು BLOs ಇವರು.
ಇಲ್ಲ, ಹಿಂದೆ ತಗೊಳ್ಳಿ, ಹಿಂದೆ ತಗೊಳ್ಳಿ ಪೇಪರ್ ನೀವು.
ಸರ್.
ಇಲ್ಲ ಇಲ್ಲ, ಒಂದು ನಿಮಿಷ, ಮೊಬೈಲ್ಗಳು ನೋಡಿ, ಎಲ್ಲ ಸಿಗ್ನೇಚರಲ್ಲಿ ಕ್ಲಿಯರಾಗಿ ಮೆನ್ಷನ್.
ಆಯ್ತು
ಒಂದು ನಿಮಿಷ ತಡೀರಿ ಸಾಹೇಬ್ರೆ, ಒಂದು ನಿಮಿಷ.
Then I stop doing a duty ನಾವು.
ಸಿಗ್ನೇಚರ್ಸಲ್ಲಿ
ಸರ್, ಈಗ ಬಿಡಿ, ಈಗ ಕೆಲಸ ಆಗಲಿ ನೋಡಿ ಸರ್ ಇಲ್ಲಿ.
ಒಂದು ನಿಮಿಷ, ಇಲ್ಲಿ ನೋಡಿ, ಇಲ್ಲಿ ಮೊಬೈಲ್ ನಂಬರ್, ಎಲ್ಲ ಮೊಬೈಲ್ ನಂಬರ್ಗಳು ಯಾರ್ಯಾರು ವೋಟ್ ಹಾಕಿದ್ದಾರೆ ಅವರೆಲ್ಲ ಮೊಬೈಲ್ ನಂಬರ್ಗಳು ನೋಡಿ ಇಲ್ಲಿ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ನೋಡಿ, ಮೊಬೈಲ್ ನಂಬರ್ಗಳು ಹೆಂಗೆ ಬರ್ಸ್ಕೊತಾ ಇರೋರು ಹೇಳಿ.
ಆಯ್ತು, ಓಕೆ. ಅಲ್ಲ, ಇದು ಏನೋ ಈಗ ಅವ್ರು ಗೊತ್ತಿಲ್ಲದೆ ತಗೊಂಡಿದ್ದಾರೆ, ನಾನೀಗ ಸ್ಟಾಪ್ ಮಾಡಿಸಿದ್ದೀನಿ ಅಷ್ಟೇ. ಅರ್ಥ ಆಗ್ತಿದೆ.
ಈಗ ಸ್ಟಾಪ್ ಮಾಡೋದಲ್ಲ, ನಿಮ್ಗೆ ಅಧಿಕಾರ ಯಾರು ಕೊಟ್ಟರು?
ಅದು ನಾನು ಅದು ಕ್ಲಿಯರ್ ಮಾಡಿ, ಯಾರು ಅಧಿಕಾರ ಕೊಟ್ಟಿಲ್ಲ ಸರ್, ಈಗ ಆಗಿದೆ, ಅದು ಕ್ಲಿಯರ್ ಮಾಡಿಸ್ತಾ ಇದ್ದೀನಿ.
Who has given you authority? ಮತ್ತೆ ಹೆಂಗ್ ತೊಗೊಂಡ್ರಿ ನೀವು ನಂಬರು? ಹೆಂಗ್ ತಗೋತಾ ಇದೀರ ನಂಬರ್ಗಳು ನೀವು?
ಈಗ ಅವರು BLO duty ಮಾಡ್ತಾ ಇರಲ್ಲ ರೆಗ್ಯುಲರ್.
ಯಾರು BLO duty?
ಇವರು 1.5 ತಿಂಗಳಿಂದ BLO duty ಮಾಡ್ತಾ ಇದ್ದಾರೆ. ಅಲ್ಲಿ ಹೋದಾಗೆಲ್ಲ ನಂಬರ್ ಕಲೆಕ್ಟ್ ಮಾಡೋ ಪ್ರಾಕ್ಟೀಸಲ್ಲಿ ಮಾಡ್ಕೊಂಡಿರ್ತಾರೆ. ಅದನ್ನು ಸ್ಟಾಪ್ ಮಾಡಿಸಿದ್ದೀನಿ.
ಹಾಂ, ಇಲ್ಲ ರೀ, ಇಲ್ಲಿ ಏನಂತ ಬರ್ದಿರಿ? ಇಲ್ಲಿ ಏನಂತ ಬರ್ದಿದೆ ಇಲ್ಲಿ ಕ್ಲಿಯರ್ ಆಗಿ ಇಲ್ಲಿ?
ಯಾವುದು ಆಯ್ತು, ಇದು ನೋಡಿ, ಇದು BLOs ಮಾಡ್ತಾ ಇರೋದು.
ಹಾಂ, BLOs ಅಂದ್ರೆ ಯಾರು?
ಈಗ ಸ್ಟಾಪ್ ಮಾಡಿಸಿದ್ದೀನಿ.
ನಂಬರ್ ಇಲ್ಲಿ ಹೇಳಿ, ಯಾರು ಮಾಡ್ತಾ ಇದ್ರೆ, ಯಾರು ಅಧಿಕಾರ ಕೊಟ್ರು ಅಂತ?
ಬೂತ್ ಲೆವೆಲ್ ಆಫೀಸರ್ ಅಂತ ಅದು ಒಳಗಡೆ ಏನು ಮಾಡ್ತಾ ಇಲ್ಲ.
ಹಾಂ, ಇಲ್ಲೂ ಯಾಕೆ ತಗೋತೀರಾ ನಂಬರ್ ನೀವು?
ಇಲ್ಲಿ ನಮ್ಗೆ ಇಲ್ಲಿ ಗೈಡ್ ಆಯ್ತು. ಈಗ ಸ್ಟಾಪ್ ಮಾಡಿಸಿದ್ದೀನಲ್ಲ ಬಿಡಿ.
ಈಗ ಸ್ಟಾಪ್ ಮಾಡಿಬಿಟ್ರೆ ಅಂದ್ರೆ ನಿಮ್ಗೆ ಅಧಿಕಾರ ಕೊಟ್ಟಿದ್ದು ಬೆಳಗಿಂದ ಹೆಂಗ್ ತಗೊಂಡ್ರಿ ನೀವು ನಂಬರ್ಗಳು?
ಈಗ ಗೊತ್ತಿಲ್ಲದೆ ಆಗೋಗಿದೆ, ಆಗಿರೋದನ್ನ ಕ್ಲೋಸ್ ಮಾಡ್ತಾರೆ.
ಗೊತ್ತಿಲ್ಲದೆ ಇಲ್ಲ ರೀ, ಇದು election ರೀ, ಇದು MP election, ಇದು ಪ್ರೈಮ್ ಮಿನಿಸ್ಟರ್ election ಇದು.
ಆಯ್ತು, ಇದು ಕ್ಲೋಸ್ ಮಾಡ್ತಾರೆ. ಸರಿ ಸರ್, ಆಯಿತು. ನಾನು ಹೇಳಿದ್ದೀನಿ, ಈಗ ಸ್ಟಾಪ್ ಮಾಡಿದ್ದೀವಿ, ಕ್ಲೋಸ್ ಮಾಡಿಸ್ತಾ ಇದ್ದೀನಿ. ಸರಿನಾ?
ಈಗ ಸ್ಟಾಪ್ ಮಾಡಿದ್ರೆ ಕ್ಲೋಸ್ ಮಾಡಿಬಿಟ್ರೆ ಅಂದ್ರೆ ನಿಮ್ಗೆ ಹೆಂಗ್ ಬೇಕಾದ್ರೂ ಮಾಡ್ಬೋದಾ ನೀವು?
ಆಯಿತು, ನೀವು ಒಂದು ಕಟ್ ಮಾಡ್ಕೊಳ್ಬೇಕು, ನೆಕ್ಸ್ಟ್ ತೊಗೊಳಕ್ಕೆ ಈಗ ನಾನು ನನಗೆ ಹೇಳಿ, ನನ್ನ ಗಮನಕ್ಕೆ ಬಂದಿದ್ದ ತಕ್ಷಣ ನಾನು ಸ್ಟಾಪ್ ಮಾಡಿದ್ದೀನಿ.
ನೀವೇ ಅಧಿಕಾರ ತಗೊಬಿಡ್ತೀರಾ? ಇಲ್ಲ ನೀವೇ ಹೋಗಿ ಓಟ್ ಅಲ್ಲೇ ಓಟ್ ಹಾಕ್ಬಿಡಿ ಎಲ್ಲರದು.
ನಾನು ಇಮಿಡಿಯೇಟ್ ಕ್ಲಿಯರ್ ಮಾಡಿದ್ದೀನಿ, ಸರಿನಾ?
ಯಾವ ಗಮನಕ್ಕೆ ಬಂದಿರಿ ನೀವು ಬೆಳಗಿಂದ? ಇವ್ರು ಹೇಳಿದ್ರಲ್ಲ ಈಗ ಹೇಳಿ.
ನಂಗೆ ಇವಾಗ ಇನ್ಫಾರ್ಮೇಶನ್ ಬಂದಿರಲಿಲ್ಲ ಸರ್ ಸ್ಟಾಪ್ ಮಾಡಿ ಅಂತ.
ಹಾಂ, ಇನ್ಫಾರ್ಮೇಷನ್ ಬಂದಿರಲಿಲ್ಲ ಅಲ್ಲೋ?
ಕೊಟ್ಟಿದ್ರು, ಫಸ್ಟ್ ಕೊಟ್ಟಿದ್ರು ನಂಬರ್ ತಗೊಳ್ಳಿ ಅಂತ, ಸಿಗ್ನೇಚರ್ ಬೇಡ ಫೋನ್ ನಂಬರ್ ತಗೊಳ್ಳಿ ಅಂತ.
ಹಾಂ
As per their instruction we started taking the number, that's all.
ಹಾಂ, okay. ಹಾಂ, ಈಗ ನೀವು ಈ ಸ್ಟಾಪ್ ಮಾಡೋದಕ್ಕೆ ಈಗ ಹೇಳಿದ್ರು, ನಾನು ಬಂದು ಕೇಳಿದ್ಮೇಲೆ ನೀವು ಸ್ಟಾಪ್ ಮಾಡ್ತಿರೋದಾ?
So right ನಾವು ಆಫ್ಟರ್ ಯಾ ನಾವು only yeah yes sir, I don't have any information
ಆಯ್ತು, ಈಗ
ಹೆಂಗೆ ಮತ್ತೆ
to stop it.
ಅದು ಮಿಸ್ಕಮ್ಯುನಿಕೇಷನ್ ಅಲ್ಲಿ ಆಗಿದೆ. ಎಷ್ಟೊಂದು ಜನ ಇದೀವಿ ಇಲ್ಲಿ ಮಿಸ್.
ಮಿಸ್ಕಮ್ಯುನಿಕೇಷನ್ ಹೆಂಗಾಗುತ್ತೆ ಸರ್?
ಆಯ್ತು, ಈಗ ಹೇಳಿದ್ದೀರಲ್ಲ, ನಾನು ಈಗ ಹೇಳೋದಕ್ಕೆ ಮುಂಚೆನೇ ನಾವು ಆ್ಯಕ್ಚುಲಿ ನಾನು ಎಲ್ಲ ಸ್ಟಾಪ್ ಮಾಡ್ಸ್ಕೊಂಡೆ ಬರ್ತಿದ್ದೆ. ಈ ಸ್ಕೂಲಿಗೆ ಲಾಸ್ಟಿಗೆ ಬಂದಿದ್ದೀನಿ, ಲಾಸ್ಟ್ ಸ್ಟಾಪ್.
ಅಚ್ಚಾ, ಅಂದರೆ ನೀವು ಎಲ್ಲ ಸ್ಕೂಲ್ಗಳಿಗೆ
ಅವ್ರ ಮೆಸೇಜ್ ಹಾಕಿದ್ರೆ
ಈಗ ನಾನು
ಸ್ಟಾಪ್ ಮಾಡ್ಕೊಂಡ್ ಬಂದ್ರೆ ಅಂದರೆ ನೀವು ಇಡೀ ಇಡೀ ವ್ಯವಸ್ಥೆನೇ ಎಲ್ಲರ ಕಡೆಯಿಂದ ನಂಬರ್ ತಗೋತಿದ್ದೀರಾ ನೀವು.
ಇಲ್ಲ, ನಾವು ಬ್ಯುಸಿ ಇರ್ತೀವಲ್ಲ ಸರ್, ನಾವು ನೋಡಿರಲ್ಲ.
ನೀವೇ ಹೇಳ್ದಂಗೆ ಈಗ ನೀವು ಹೇಳಿದ್ರಲ್ಲ ಈಗ ಎಲ್ಲ ಕಡೆ ಸ್ಟಾಪ್ ಮಾಡ್ಕೊಂಡ್ ಬಂದಿರಂತ.
ಅಲ್ಲಲ್ಲ, ಎಲ್ಲಿ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಈಗ ನಾನು ಎಲ್ಲೆಲ್ಲಿ ತಗೋತಾ ಇದ್ದಾರೋ ಒಂದ್ ಕಡೆಯಿಂದ ಚೆಕ್ ಮಾಡ್ಕೊಂಡ್ ಬರ್ಬೇಕಾದ್ರೆ ಎಲ್ಲಿ ಸರ್?
ಇಲ್ಲ ಇಲ್ಲ, ಈಗ ಮಾತಿಗೆ ಚೇಂಜ್ ಮಾಡ್ಬಿಡಿ. ಮೊದಲಿಂದ ಏನಂದ್ರಿ ನೀವು?
ಈಗ ನೋಡಿ, ನೀವು you want to make a issue ಆಯ್ತಾ?
ಇಶ್ಯೂನಾ ರೀ ಇದು? ಇಶ್ಯೂನೇ ರೀ ಇದು.
Make it issue, make it issue, make it.
It is issue, it is like will make it issue.
ಈಗ ಆಯ್ತು, ನಾನು clear
How can you to take the
We need to do that.
ಮಾಡಿಸ್ತಾ ಇದ್ದೀನಿ.
numbers of any one?
Any written instructions to take the mobile numbers?
There is nobody has rights to take it.
Even see, it is written clearly in his signature.
If there are written instructions, only then it has to be taken.
ಹೆಂಗ್ ತಗೊಂಡ್ರಿ ನೀವು ನಂಬರ್, ಮೊಬೈಲ್ ನಂಬರ್ಗಳು?
You just can't take like that, orally you can't take it.
It's only signature is mention, signature ತಗೋಬೇಕು ನೀವು.
Madam ಹೇಳಿ
No, this has to be brought.
ಹೇಳಿ ಹೇಳಿ ಮೇಡಮ್.
ಹಾ,
This has to be brought.
Put in media and all.
Yeah.
It should not happen anywhere.
ಹಾಂ ಹಾಂ
ಎಲ್ಲ ಕಡೆ ನೀವು ಹೇಳ್ತಿದ್ದೀರಾ, ಎಲ್ಲ
ಹಾಂ
Be in fair elections, why they call this?
ಕಡೆ ನಂಬರ್ ಸ್ಟಾಪ್ ಮಾಡಿಸ್ಕೊಂಬಂದ್ರಿ. ಹೆಂಗ್ Stop ಮಾಡ್ಕೊಂಬಂದ್ರಿ ನೀವು?
Why do they call it?
ಹಾಂ, ಟೋಟಲ್ ಕ್ಯುಮ್ಯುಲೇಟಿವ್ ಅಲ್ಲಿ ಬರ್ಬೇಕು ಮೇಡಮ್. ಎಲ್ಲ ಅವರ್ ಟು ಅವರ್ cumulative ಅಲ್ಲಿ ಬರ್ಬೇಕು.
Everywhere it has been doing. They have been doing this
Consolidate consolidate.
ಈಗ easy, even is
everywhere, I think.
No, make it issue.
own.
Make
ಹಾಂ,
Make it an issue.
it a big issue. That's it.
No, we'll put it on the media.
Okay okay okay
There's nothing to be frightened about.
If you want, even I'll stand.
ಹೇಳ್ರಿ.
okay, ಯಾವುದು ತಗೋಬೇಡಿ ಮೇಡಮ್, ನಾನು ಹೇಳಿದ್ದು.
Are they giving any written instructions to take the mobile number?
ಇಲ್ಲ, ಫಸ್ಟ್ ಆಫ್ ಆಲ್ ನೀವು ಹೇಳಿ, ನೀವು ಉತ್ತರನೇ ಕೊಡ್ತಾ ಇಲ್ವಲ್ಲ
ಇದಕ್ ಮುಂಚೆ ಹೇಳಿದ್ದೀರ ಹಂಗಂದ್ರೆ.
ಇಲ್ಲ, ಅದು ಎಲ್ಲಿಂದ ಬಂದಿದೆ ನಂಗೆ ಮೆಸೇಜ್ ಗೊತ್ತಿಲ್ಲ.
ನೀವು. ಈಗ ಏನಂದ್ರಿ ನೀವು ಸರ್? ಕೇಳಿ ಒಂದು ನಿಮಿಷ. ನೀವು ಏನಂದ್ರಿ ಈಗ? ನೀವು ಈಗ ನಿಮ್ಗೆ ಡ್ಯೂಟಿ ಹಾಕಿದ್ರಲ್ಲ, ನಿಮಗೆ ನೀವೇನಂತ ಹೇಳಿದ್ರಿ? ಎಲ್ಲ ಕಡೆ ಸ್ಟಾಪ್ ಮಾಡ್ಕೊ ಬರ್ತಾ ಇನ್ನು ಅಂತ ಹೇಳಿದ್ರಿ. ಹೆಂಗ್ ಸ್ಟಾಪ್ ಮಾಡಕ್ ನೀವು ಹೇಳಿದ್ರೆ?
ಎಲ್ಲಿ ನನಗೆ ಮೆಸೇಜ್ ಬಂತು ನಮ್ಮ ಹೈಯರ್ ಆಫೀಸರಿಂದ ಈ ಥರ ಈಗ ಎಲ್ಲ ನೀವೆಲ್ಲ ನಾನು ವೀಡಿಯೋ ಮಾಡೋಕ್ಕಾಗಲ್ಲ ಸರ್, ನಾನು ವೀಡಿಯೋದಲ್ಲೆಲ್ಲ ನಾನು ಮಾತಾಡೋಕ್ಕಾಗಲ್ಲ.
ಯಾರು ಇಯರ್ ಆಫೀಸರ್ ಹೆಸರು ಹೇಳಿ ನೀವು. ಹೆಸರು ಇಲ್ಲಿ ಈ ರೆಕಾರ್ಡಿಂಗ್ ಅಲ್ಲಿ ಹೇಳಿ. ಯಾಕೆ ವಿಡಿಯೋ ಮಾಡೋಕ್ಕಾಗಲ್ಲ ನೀವು?
ನಾನು I will
ವಿಡಿಯೋ ಮಾತಾಡೋಕ್ಕಾಗಲ್ಲ ನಿಮಗೆ. election ಅಥಾರಿಟಿ ನೀವು ಹೇಗೆ ಬೇಕಾದ್ರೂ ಮಿಸ್ಯೂಸ್ ಮಾಡ್ಕೋಬೋದಾ ನೀವು? election ಕೆಲಸನೇ ನೀವು ಮಿಸ್ಯೂಸ್ ಮಾಡ್ಕೋಬೋದು ಅಲ್ವಾ? ಜನರಿಗೆ ಮೋಸ ಮಾಡ್ಬೋದು ನೀವು. ಕನ್ನಡ ಎಲ್ಲರೂ ಕಣ್ಮುಂದೆನೆ. ಹೇಳಿ, ಯಾರು ಕರ್ಸಿದ್? ನಿಮ್ಮ ಇನ್ಚಾರ್ಜ್ ಯಾರಿದ್ರು ನಂಬರ್ ಕೊಡಿ ಹೋಗ್ಲಿ.
ನಾನೇ ಇನ್ಚಾರ್ಜ್ ಈ ಸ್ಕೂಲ್ಗೆ, ನಾನೇ ಸೆಕ್ಟರ್ ಆಫೀಸರು.
ಈ ಸ್ಕೂಲ್ ಬೇಡ, ನೀವು ಎಲ್ಲ ಕಡೆ ನೀವೇ
ಎಲ್ಲ ಕಡೆ ಈಗ ಒಂದೋ ಎರಡೋ ಕಡೆ ಆಗಿರೋದನ್ನ ನನಗೆ ನನ್ನ ಗಮನಕ್ಕೆ ಬಂದಿರೋದು ನಿಲ್ಸಿದ್ದೀನಿ.
ಇಲ್ಲ, ಇವ್ರು ಕ್ಲಿಯರ್ ಆಗಿ ಹೇಳ್ತವ್ರಲ್ಲ, ಇಲ್ಲಿ ಕೂತಿರೋರು, ನೀವು ಅವ್ರ ಮೇಲೆ ಬ್ಲೇಮ್ ಯಾಕೆ ಮಾಡ್ತಾ ಇದ್ರ ನೀವು? ಇವ್ರು ಕೊಟ್ರು ಅಂತ.
ನಾನು ಅವ್ರ ಮೇಲೆ ಬ್ಲೇಮ್ ಮಾಡ್ತಾ ಇಲ್ಲ, ಮಿಸ್ಕಮ್ಯುನಿಕೇಶನ್ ಅಲ್ಲಿ
ಹಾ,
ಅಲ್ಲ, ಈ ಸ್ಕೂಲಿಗೆ ನೀವು ಇನ್ಚಾರ್ಜ್ ಅಂದ್ರೆ ನೀವು
ಆಗಿರ್ಬೋದು. ಅದನ್ನ ಈ ಸ್ಕೂಲ್ಗೆ
ಬೇರೆ ಕಡೆ ಯಾಕೆ ಹೋಗ್ತಾ
ಬೇರೆ ಕಡೆ ಏನಕ್ಕೆ ಹೋದ್ರಿ?
ನಾನು 5 ಸ್ಕೂಲ್ಗೆ
ಇದ್ರ ನೀವು?
ನೀವು ಯಾಕೆ ಹೋದ್ರಿ?
ಇನ್ಚಾರ್ಜ್,
ಈಗ ನೀವು ಹೇಳಿದ್ರಲ್ಲ,
ನೋಡಿ.
5 ಸ್ಕೂಲ್ಗೆ ಅಲ್ಲಿ ನಾನು ಅಲ್ಲಿದ್ದು ನಾನು ಎಲ್ಲ ಕಡೆನೂ ರೌಂಡ್ ಮಾಡ್ಬೇಕು.
ಮತ್ತೆ ನೀವೇ ಎಲ್ಲ ವಿಕ್ಟಿಮ್ ನೀವೇ. ಎಲ್ಲ ಕಡೆ ನಂಬರ್ ತಗೋತಾರೆ ನೀವೇ.
ಯಾರು ನನಗೇನು ಅದರಲ್ಲಿ ಏನೋ ಉದ್ದೇಶ ಇಲ್ಲ, ಏನೋ ಮಿಸ್ಕಮ್ಯುನಿಕೇಶನ್ ಆಗಿದೆ, ಸ್ಟಾಪ್ ಮಾಡಿದ್ದೀವಿ, ಸರಿನಾ?
ಎಲ್ಲ ಸ್ಕೂಲ್ಗಳು ನೀವೇ ನಂಬರ್ ತಗೋತಾ ಇರೋದು. ಹಾ,
ಓಕೆ, thank you.
ಉದ್ದೇಶ ಆಗಿರೋದಾ?
ಉದ್ದೇಶ ಇಲ್ಲ, ಉದ್ದೇಶ ಇಲ್ಲದೇನೆ ಅದೇ ಈಗ ಸ್ಟಾಪ್ ಮಾಡಿದೀವಲ್ಲ, ಈಗ ಅದು ಏನಕ್ಕೆ ತಗೊಂಡಿದ್ರೆ ನನಗೂ ಗೊತ್ತಿಲ್ಲ.
ಹಾ, ಉದ್ದೇಶ ಎಲ್ಲ ಯಾಕ್ರಿ ತಗೋತೀರ ನಂಬರ್? ಮತ್ತೆ ಈಗ ನಾವು ಬಂದಾದ್ಮೇಲೆ ಸ್ಟಾಪ್ ಮಾಡ್ತೀರಾ? ಈಗ ರಾತ್ರಿ ನಾನು 6 ಗಂಟೆಗೆ ಬರ್ತಾರೆ, 6 ಗಂಟೆಗೆ ಸ್ಟಾಪ್ ಮಾಡ್ತೀರಾ ನೀವು?
ನೀವು ಬಂದಾಗೆಲ್ಲ ನಾವು ಆಲ್ರೆಡಿ ನಮ್ಮ
ನಾನು 6 ಗಂಟೆಗೆ ವೋಟ್ ಮಾಡಕ್ ಬರ್ತಾರೆ, 6 ಗಂಟೆಗೆ ಸ್ಟಾಪ್ ಮಾಡ್ತೀರಾ ನೀವು?
ಸರ್ ಈಗ ನೋಡಿ ಮತ್ತೆ ಹೇಳಿದ್ದೆ ಹೇಳೋದು ಬೇಡ, ಇಶ್ಯೂನೂ ಆಗೋದು ಬೇಡ.
ಹೇಳಿದ್ ಹೇಳೋದು ಬೇಡ. ನಿಮ್ಗೆ ಯಾರು ಆತ ಅಧಿಕಾರ ಕೊಟ್ರೆ ಅದೇಳಿ ಫಸ್ಟ್ ಹೋಗ್ಲಿ ನಂಬರ್ ತೊಗೊಳೋದಕ್ಕೆ. ಇದು ವೋಟ್ ನಡೀತಿರೋದು ಇಲ್ಲಿ.
ಓಕೆ, ನಾನು ಮೇಡಮ್ ತಗೊಂಬೇಡಿ, 3 ಜನ BLOs ಎಲ್ಲೂ ತಗೊಳಕ್ ಹೋಗ್ಬೇಡಿ,
ಇಲ್ಲಿ ಒಂದು ಬೇರೆ ಕಡೆ.
ಇದೆಲ್ಲ ಕಡೆ ಎಲ್ಲೂ ಇಲ್ಲ, ಇನ್ನೆಲ್ಲೂ ಇಲ್ಲ. ಹಲೋ.